ಅಕ್ರಮ ಸಕ್ರಮ ಸಮಿತಿಯ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ನಮ್ಮ ಪುತ್ತೂರಿಗೆ ನೂತನವಾಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಬಂದಿರುವಂಥ ಭಾರತ ದೇಶದಲ್ಲೇ ಮೊದಲ ಬಾರಿಗೆ I P S ಅನ್ನು ಪಾಸ್ ಮಾಡಿ ಒಂದೂವರೆ ಎರಡು ವರ್ಷ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕಾರ್ಯನಿರ್ವಹಣೆ ಮಾಡಿ ತನ್ನ ತಾಯಿಯ ಕನಸಿನಂತೆ I A S ಮಾಡ ಮಗ I A S ಮಾಡಬೇಕು ಅನ್ನುವ ಕನಸನ್ನು ನೆರವೇರಿಸಲು ಪುನಃ I A S exam ಬರೆದು I A S ಅನ್ನು ಪಾಸ್ ಮಾಡಿ ಅದು ಕರ್ ದೇಶದಲ್ಲಿ ನಲವತ್ತನೇ ರ್ಯಾಂಕನ್ನು ಪಡೆಯುವ ಮುಖಾಂತರ ಇವತ್ತು ಪ್ರಪ್ರಥಮ ಬಾರಿಗೆ ಪುತ್ತೂರಿಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಬಂದಿರುವಂಥ, ನಾನು ನಿನ್ನೆ ಉಲ್ಲೇಖ ಮಾಡಿದೆ ಮಾತಾ ಮಾತಾಡುವಾಗ, ಅವರು ಮೊದಲು ಇಂಜಿನಿಯರಿಂಗ್ ವೃತ್ತಿಯನ್ನು ಮಾಡ್ತಾಯಿದ್ದರು. ಆಗ ಅವರಿಗೆ ಅಲ್ಲಿ ಕೊಡ್ತಾ ಇರುವಂಥ ಸಂಬಳ ನಾಲ್ಕೂವರೆ ಲಕ್ಷ ತಿಂಗಳಿಗೆ. ಈಗ ಅಸಿಸ್ಟೆಂಟ್ ಕಮಿಷನರ್ ಆಗಿ ಪುತ್ತೂರಿಗೆ ಬಂದರೆ ಅವರ ಸಂಬಳವನ್ನು ನಾನು ಹೇಳುವುದಿಲ್ಲ, ಅದರ ಒಂದು ಪಾಲು ಸಿಗುವುದಿಲ್ಲ ಅವರಿಗೆ. ಆದರೆ ನಾನು ಅವರ ಹತ್ರ ಕೇಳಿದೆ, ಇಂಜಿನಿಯರಿಂಗ್ ವೃತ್ತಿ ಒಳ್ಳೆಯದಾ ಅಲ್ಲ I A S ಒಳ್ಳೆಯದಾ ಅಂತ. ಅವರು ಹೇಳಿದರು, ನಮ್ಮ ಕುಟುಂಬ ವೆಲ್ ಸೆಟಲ್ಡ್ ಸರ್, ತೊಂದರೆ ಇಲ್ಲ, ನನ್ನ ತಂದೆ ತಾಯಿ ಇಬ್ಬರು ಕೆಲಸ ಮಾಡ್ತಾಯಿದ್ರು, ನನ್ನ ತಾಯಿಯ ಆಸೆಯನ್ನು ಈಡೇರಿಸಲು ನಾನು I A S A ಮಾಡಬೇಕಂತ I A S ಮಾಡಿದೆ, ಜನಸೇವೆಗಾಗಿ ನಾನು ಬಂದಿದ್ದೇನೆ ಅನ್ನುವ ಮಾತನ್ನು ಉಲ್ಲೇಖ ಮಾಡಿದರು. ಬಂದು ಎರಡು ದಿವಸ ಆಗಿದೆ ಅಷ್ಟೇ. ನಮಗೆ ಹೆಗಲಿಗೆ ಹೆಗಲಿಗೆ ಕೈ ಕೊಟ್ಕೊಂಡು ಮುಂದುವರಿತಾರೆ ಅನ್ನುವ ನಮ್ಮ ನಿರೀಕ್ಷೆ ಖಂಡಿತ ಅದು ಮುಂದುವರಿಯುವುದು ಅಂತ ನಮ್ಮ ಅನಿಸಿಕೆ. ಬಡವರ ಬಗ್ಗೆ ಕಾಳಜಿ ಇರುವವರು, ಆ ಬಗ್ಗೆ ಸೇವೆ ಮಾಡ ಮನೋಭಾವನೆಯಿಂದ ಈ ಇಲಾಖೆಯಲ್ಲಿ ಬಂದಿದ್ದಾರೆ. ಪುತ್ತೂರು ಎಲ್ಲ ಜನರ ಪರವಾಗಿ ನಿಮಗೆ ಹಾರ್ದಿಕವಾಗಿ ಪುತ್ತೂರಿಗೆ ಸ್ವಾಗತವನ್ನು ಮಾಡ್ತೇನೆ. ನಾವು ಎಲ್ಲ ಧರ್ಮದವರು ನಂಬಿರುವಂಥ ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಅದೇ ಅವರು ಕೂಡ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಜೊತೆಯಲ್ಲಿ ಪುತ್ತೂರಿನ ತಹಸೀಲ್ದಾರರಾಗಿರುವಂಥ ಶಿವಶಂಕರ್ ಅವರು, ಇವತ್ತಿನ ಇವ ಇಷ್ಟು ಜನರ ಏನು ನೈಂಟಿ ಫೋರ್ ಸಿ ಇದೆ, ಅಕ್ರಮ ಸಕ್ರಮ ಇದೆ, ನಾವು ಕ ನಮ್ಮ ಸಮಿತಿಯಲ್ಲಿ ಮಂಜೂರು ಮಾಡಿದರೂ ಕಡೆಗೆ ತಹಸೀಲ್ದಾರ್ ಒಂದು ರುಜುವು ಆಗಬೇಕು. ಇವತ್ತು ಇಷ್ಟು ಜನರನ್ನು ಸುಮಾರು ನಾವು ಇವತ್ತು ನಾಲ್ನೂರ ಅರುವತ್ತು ಜನರಿಗೆ ಅಕ್ರಮ ಸಕ್ರಮ ಮತ್ತು ನೈಂಟಿ ಫೋರ್ ಸಿ ಅನ್ನು ಕ್ಲಿಯರ್ ಮಾಡ್ತಾ ಇದ್ದೇವೆ. ಅದಕ್ಕೆ ರುಜು ಹಾಕುವವರು ನಮ್ಮ ತಹಸೀಲ್ದಾರರು. ನಾವು ಬೇಕಾದಷ್ಟು ಚರ್ಚೆಗಳನ್ನು ಮಾಡ್ತೀವಿ. ಕೆಲವು ಕಡೆ ಅವರ ನಮ್ಮ ಇಬ್ಬರ ಮಧ್ಯೆ ಕೆಲವು ಒತ್ತಡಗಳು ಇದ್ದರೂ ಅದನ್ನು ಬಡವರು ಅನ್ನುವ ನೆಲೆಯಲ್ಲಿ ಅದನ್ನು ಕ್ಲಿಯರ್ ಮಾಡಿಕೊಟ್ಟವರು ನಮ್ಮ ಈ ಭಾಗದ ತಹಶೀಲ್ದಾರ್ ಆಗುವಂಥ ಆಗಿರುವಂಥ ಶಿವಶಂಕರ್ ಅವರು ಕೂಡ ನಮ್ಮ ಇವತ್ತಿನ ವೇದಿಕೆಯಲ್ಲಿದ್ದಾರೆ. ಜೊತೆಯಲ್ಲಿ ನಮ್ಮ ಮುಂದಿನ ಹಿಂದಿನ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿರುವಂಥ ಅಸಿಸ್ಟೆಂಟ್ ಕಮಿಷನರು ಗಿರೀಶ್ ನಂದನ್ ಅವರು ಅವರು ಕೂಡ ಇದಕ್ಕೆ ಸುಮಾರು ಎರಡು ಮೂರು ತಿಂಗಳಿಂದ ತಮಗೆಲ್ಲ ಸಹಕಾರ ಕೊಟ್ಟವರು. ಅವರನ್ನು ಕೂಡ ನಾವು ನೆನಪಿಸಿಕೊಳ್ಳುವಂಥ ಅವಶ್ಯಕತೆ ಇದೆ ಇವತ್ತಿನ ದಿವಸದಲ್ಲಿ. ಅವರನ್ನು ಕೂಡ ನೆನಪಿಸುತ್ತಾ, ಅವರೀಗ ಮಂಗಳೂರಿನಲ್ಲಿದ್ದಾರೆ, ಮುಂದಿನ ದಿವಸ ಅವರಿಗೆ ಬ್ಯಾಂಗ್ಳೂರಿಗೆ ಹೋಗಬೇಕಂತ ನಿರೀಕ್ಷೆಗಳಿದೆ. ಒಳ್ಳೆಯ ಅಧಿಕಾರಿ ಇಲ್ಲಿ ಕೆಲಸ ಮಾಡಿದವರು. ಜೊತೆಯಲ್ಲಿ ನಮ್ಮ ಈ ಅಕ್ರಮ ಸಕ್ರಮ ಸಮಿತಿಯ ಪ್ರಮುಖರಾಗಿರುವಂಥ ನಮ್ಮ ಆತ್ಮೀಯರಾಗುವಂಥ ಮೊಹಮ್ಮದ್ ಬಡಗನೂರ್ ಅವರಿದ್ದಾರೆ, ರೂಪರೇಖಾ ಆಳು ಅವರಿದ್ದಾರೆ, ನಮ್ಮ ರಾಮಣ್ಣ ಪಿಲಿಂಜ ಅವರಿದ್ದಾರೆ. ಇಲ್ಲಿ ನಮ್ಮ ವೇದಿಕೆಯ ಮುಂದೆ ಎಲ್ಲ ಪಕ್ಷದ ಪ್ರಮುಖರಿದ್ದರೆ ಒಬ್ಬೊಬ್ಬರ ಹೆಸರುಗಳನ್ನು ಉಲ್ಲೇಖ ಮಾಡೋದಿಲ್ಲ. ಇವತ್ತು ನಾನು ನನ್ನ ಕನಸಿನ ಒಂದು ಸಭೆಯಲ್ಲಿ ಇದ್ದೇನೆ, ಅದನ್ನು ಉಲ್ಲೇಖ ಮಾಡಿ ಮಾತಾಡ್ತಾ ಇದ್ದೇನೆ ಅಂತ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಾನು ಚುನಾವಣೆಗೆ ಮುಂಚೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಉಲ್ಲೇಖ ಮಾಡ್ತಾ ಇದ್ದೆ, ಹೋದಲ್ಲಿ ಹೋದಲ್ಲಿಗೆಲ್ಲ ಯಾರ್ದು ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಯಾವುದು ಬಡವರದು ಬಾಕಿ ಇದೆಯಾ ಅದನ್ನು ಕೊಡುವಂಥ ಕೆಲಸಗಳನ್ನು ನಾವು ಪ್ರಾಮಾಣಿಕತನವಾಗಿ ಮಾಡ್ತೇನೆ ಅನ್ನೋ ಉದ್ದೇಶವನ್ನು ಅನ್ನೋ ವಿಚಾರವನ್ನು ಎಲ್ಲ ಕಡೆ ನಾವು ಉಲ್ಲೇಖ ಮಾಡಿದ್ದೇವೆ. ಆ ಉಲ್ಲೇಖ ಮಾಡಿದ ರೀತಿಯಲ್ಲಿ ಇವತ್ತು ಎರಡನೇ ಸಭೆಯಲ್ಲಿ ನಾವು ಈ ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಅನ್ನು ಕೊಡಲಿಕ್ಕೆ ತಯಾರಿ ಮಾಡಿದ್ದೇವೆ. ಅದರ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದೇನೆ ಅನ್ನೋ ಪ್ರೀತಿಯಿಂದ ಈ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾರು ಕೂಡ ಇಡೀ ಕರ್ನಾಟಕದಲ್ಲಿ ಅಕ್ರಮ ಸಕ್ರಮ ಸಮಿತಿಗಳು ಆಗಿರುವುದು ಭಾರಿ ಕಡಿಮೆ. ನಾನು ನಿನ್ನೆ ಕಮಿಷನರ್ ಹತ್ರ ಮಾತಾಡುವಾಗ, ರೆವಿನ್ಯೂ ಕಮಿಷನರ್ ಹತ್ರ ಮಾತಾಡುವಾಗ ಒಂದು ವಿಚಾರವನ್ನು ಉಲ್ಲೇಖ ಮಾಡಿದರು. ರೈಗಲೇ ಕರ್ನಾಟಕದಲ್ಲಿ ಯಾರು ಕೂಡ ಅಕ್ರಮ ಸಕ್ರಮ ಸಮಿತಿ ಮಾಡಿ ಮೀಟಿಂಗ್ ಮಾಡಿ ಇವತ್ತಿನವರೆಗೆ ಕಡತಗಳು ವಿಲೇವಾರಿ ಆಗಲಿಲ್ಲ. ಇವತ್ತು ವಿಲೇವಾರಿ ಆಗುದಿದ್ರೆ ಅದು ಫಸ್ಟ್ ಟೈಮ್ ಆಗ್ತಾ ಇರೋದು ಪುತ್ತೂರಿನಲ್ಲಿ ಅನ್ನುವ ವಿಚಾರವನ್ನು ನಮಗೆ ವಿಚಾರವನ್ನು ತಿಳಿಸಿದರು. ಅದರಲ್ಲೂ ಕೂಡ ಸು ಇವತ್ತು ನಾವು ಸುಮಾರು ನೈಂಟಿ ಫೋರ್ ಸಿ ಸಿ ಮತ್ತು ನೈಂಟಿ ಫೋರ್ ಸಿ ನೂರ ಎಂಬತ್ತೇಳು ಜನರಿಗೆ ಕೊಡ್ತಾ ಇದ್ದೇವೆ. ಅಕ್ರಮ ಸಕ್ರಮ ಸುಮಾರು ಇನ್ನೂರ ಎಪ್ಪತ್ತ ಮೂರು ಜನರಿಗೆ ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ಎರಡೂ ಸೇರಿದರೆ ನಾಲ್ನೂರ ಅರವತ್ತು ಜನರಿಗೆ ಈ ಅಕ್ರಮ-ಸಕ್ರಮ ಮತ್ತು ನೈಂಟಿ ಫೋರ್ ಸಿ ಅನ್ನು ನಾವು ಮಾಡ್ತಾ ಕ್ಲಿಯರ್ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಇನ್ನು ನೆಕ್ಸ್ಟ್ ನಾವು ವಿಟ್ಲ ಉಪ್ಪಿನಂಗಡಿ ಭಾಗದಲ್ಲೂ ಕೂಡ ಸುಮಾರು ಇನ್ನೂರ ಅರುವತ್ತು ಜನರ ಕಡತಗಳು ರೆಡಿಯಾಗಿದೆ. ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಈ ಭಾಗದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಕಡತಗಳು ಪೆಂಡಿಂಗ್ ಇದೆ. ಅಲ್ಲಿ ಆ ಪುಟ್ಲ ಉಪ್ಪಿನಂಗಡಿ ಬಂಟ್ವಾಳ ಕ್ಷೇತ್ರ ಸುಮಾರು ಹನ್ನೆರಡು ಸಾವಿರ ಕಡತಗಳು ಅಕ್ರಮ-ಸಕ್ರಮ ನೈಂಟಿ ಫೋರ್ ಸಿ ಕಡತಗಳು ಪೆಂಡಿಂಗ್ ಇದೆ. ಅದನ್ನು ಕೂಡ ಹಂತ ಹಂತವಾಗಿ ಅಬ್ಜೆಕ್ಷನ್ ಇದ್ದರೆ ಕಾನೂನಿನ ಅಡಿಯಲ್ಲಿ ಅದನ್ನು ಯಾವುದು ಸರಿಯಾಗಿದೆ ಅದನ್ನು ಮಾಡುವಂಥ ಕೆಲಸ. ಕಾನೂನಿನಲ್ಲಿ ಸ್ವಲ್ಪ ಸ್ವರವಾಗಿದ್ದರೂ ಸ್ವಲ್ಪ ಒತ್ತಡಗಳು ಆ ಕಡೆ ಈ ಕಡೆ ಇದ್ದರೂ ಅದನ್ನು ನಮ್ಮ ತಹಸೀಲ್ದಾರ್ಗಳು ಹೇಳಿ ಅದನ್ನು ಮಾಡಿಸಿಕೊಡುವಂಥ, ಯಾಕಂತ ಹೇಳಿದ್ರೆ ಅವರಿಗೂ ಈ ಕಾಳಜಿದೆ. ಇದು ನಾವು ಬಡವರಿಗೆ ಕೊಡುವಂಥ ಜಾಗ, ಇದು ಯಾರ್ದು ಜಾಗವನ್ನು ನಾನು ಇನ್ನೊಬ್ಬ ನಾವು ಇನ್ನೊಬ್ಬರಿಗೆ ಕೊಡುವಂಥದ್ದಲ್ಲ. ಬಡವರ ಜಾಗೆ, ಅವರ ಸ್ವಾಧೀನದಲ್ಲಿರುವಂಥ ಜಾಗೆ, ಅವರು ಕೃಷಿ ಮಾಡಿದಂಥ ಜಾಗೆ, ಅವು ಕಷ್ಟ ಬಂದಂಥ ಜಾಗೆ. ಅದನ್ನು ಯಾವುದೇ ರೀತಿ ಭ್ರಷ್ಟಾಚಾರ ರಹಿತವಾಗಿ ಅದನ್ನು ಕೊಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಅದನ್ನು ಖಂಡಿತ ಮುಂದಿನ ದಿವಸಗಳಲ್ಲಿ ಅದರಲ್ಲಿ ಕಾನೂನಾತ್ಮಕವಾಗಿ ಎಷ್ಟು ಕಡತಗಳಿದೆಯೋ ಅದನ್ನು ಮನೆ ಮನೆಗೆ ತಲುಪಿಸುವ ತಹಸೀಲ್ದಾರಿಗೆ ನಾವು ಈವಾಗಲೇ ವಿಚಾರವನ್ನು ತಿಳಿಸಿದ್ದೇವೆ. ಈ ಸಲ ಪೂರ್ತಿ ಬೇರೆ ಬೇರೆ ಭಾಗದವರ ಕಡತಗಳಿದ್ದರಿಂದ ನಾವು ಒಂದೇ ಕಡೆ ಅದನ್ನು ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಮಾಡಿದ್ವಿ. ಮುಂದಿನ ದಿವಸಗಳಲ್ಲಿ ಎರಡು ಮೂರು ಗ್ರಾಮಕ್ಕೆ ಸೇರಿ ಆ ಗ್ರಾಮ ಗ್ರಾಮದಲ್ಲೇ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ಅವರಿಗೂ ಗೊತ್ತಾಗ್ತದೆ, ಆ ಭಾಗದವರಿಗೆ ಬಂದು ಅದನ್ನು ತಗೊಳ್ಳಿಕ್ಕೆ ಮತ್ತು ಆ ಭಾಗದಲ್ಲಿ ಎಷ್ಟು ಕಡತಗಳಿರುವುದರಿಂದ ನಮ್ಮ ಅಕ್ರಮ-ಸಕ್ರಮ ಕಡತಕ್ಕೂ ಕೂಡ ಕಾನೂನಲ್ಲಿ ಸ್ವಲ್ಪ ಅದನ್ನು ಆ್ಯಪ್ ಒಂದು ಮಾಡಿದ್ದಾರೆ. ಇಲ್ಲಾಂದರೆ ಇನ್ನಷ್ಟು ಕಡತಗಳನ್ನು ನಾವು ಇವತ್ತು ವಿಲೇವಾರಿ ಮಾಡಿ ಮಾಡುವ ಅಂದಾಜಿನಲ್ಲಿದ್ದೀವಿ. ಆದರೆ ಒಂದು ಆ್ಯಪ್ನ ಮೂಲಕ ಅದನ್ನು ಅಪ್ಲೋಡ್ ಮಾಡಬೇಕು. ಯಾರ್ಯಾರು ಕೃಷಿ ಮಾಡಿದ್ದಾರೆ ಆ ಕೃಷಿ ಮಾಡಿದ ಜಾಗವನ್ನು ಆ್ಯಪ್ನ ಮೂಲಕ ಅಪ್ಲೋಡ್ ಮಾಡಿ ಅದನ್ನು ಮಾಡುವಂಥ ವ್ಯವಸ್ಥೆಗೆ ಸರ್ಕಾರ ಕೈ ಹಾಕಿದೆ. ಅದರಿಂದ ಅದನ್ನು ಮುಂದಿನ ದಿವಸಗಳಲ್ಲಿ ಕೂಡ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇಲ್ಲಿ ಈ ಭಾಗದ ಎಲ್ಲ ಜನರು ಬಂದಿದ್ದೀರಿ, ಬೇರೆ ಬೇರೆ ಭಾಗದವರು, ಬೇರೆ ಬೇರೆ ಗ್ರಾಮದವರು ಇಲ್ಲಿ ಬಂದಿದ್ದೀರಿ. ನಿಮ್ಮ ನಿಮಗೆ ಕೆಲವರಿಗೆ ಇಷ್ಟರವರೆಗೆ ಕುಡಿಲಿಕ್ಕೆ ನೀರಿರಲಿಕ್ಕಿಲ್ಲ, ಕೆಲವರಿಗೆ ಡೋರ್ ನಂಬರ್ ಇರಲಿಕ್ಕಿಲ್ಲ, ಕೆಲವರಿಗೆ ಸರ್ಕಾರದಿಂದ ಮನೆ ನಿಮಗೆ ಮಂಜೂರು ಆಗುದಿದ್ರೂ ಅದನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಗಳು ನಿಖಿಲಿಗೆ ಇನ್ನು ದೆತೋನಿಯರ ಆವೊಂದಿಜ್ಜಾನ್ ದಯಪಂಡ ನಿಖಿಲ್ನ ಅಡಿ ಸ್ಥಳನೇ ನಿಖಿಲ್ನ ಪುದಾರಡ ಆದಿಜ್ಜಾಂಡೆ ಬೇತೆ ಬೇತೆ ವಿಚಾರಡು ಸುಮಾರು ನಾಲ್ಕು ಐದು ಏಳು ಎಂಟು ವರ್ಷಗಳ ಕಡತದಲ್ಲಿರುವಂತಹ ಫೈಲುಗಳಲ್ಲೂ ಕೂಡ ಇವತ್ತು ಪೆಂಡಿಂಗ್ ಆಗಿ ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಇದು ಮೊನ್ನೆ ಮೊನ್ನೆದಲ್ಲ, ಏಳೆಂಟು ವರ್ಷದಿಂದ ಯಾರಿಗೆ ನೈಂಟಿ ಫೋರ್ ಸಿ ಆಗಲಿಲ್ಲ ಅಂಥ ಕಡತಗಳು ಕೂಡ ಇದರಲ್ಲಿದೆ. ಇದಕ್ಕೆ ಅಧಿಕಾರಿ ವರ್ಗದವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅಧಿಕಾರಿ ವರ್ಗದ ಇಡೀ ತಾಲೂಕು ರೆವಿನ್ಯೂ ಇಲಾಖೆ ಅಧಿಕಾರಿಗಳು ಯಾರಿದ್ದಾರೆ ಅವರು ಕೂಡ ನಮಗೆ ಸಹಕಾರ ಕೊಡುವಂಥ ಮಾತನ್ನು ಹೇಳಿದ್ದಾರೆ. ಸರ್, ಯಾರಿಗೆ ಬಡವರಿಗೆ ಸಹಕಾರ ಮಾಡಬೇಕು, ನಾವು ನಿಮ್ಮ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತೇವೆ ಅನ್ನುವ ಅಧಿಕಾರಿಗಳು ಕೂಡ ಇಲ್ಲಿ ಇದ್ದಾರೆ. ನಾವು ಅವರಿಗೆ, ನಾವು ಯಾರಿಗೂ ಅಧಿಕಾರಿಗಳಿಗೆ ವಿರೋಧ ಇಲ್ಲ.
ಅಧಿಕಾರಿಗಳು ಜೊತೆಯಲ್ಲಿ ಸೇರಿದರೆ ಮಾತ್ರ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಅಧಿಕಾರಿಗಳಿಂದ ಬಡವರಿಗೆ ತೊಂದರೆ ಆಗುದಿದ್ರೆ ಖಂಡಿತ ಅಶೋಕ್ ರೈ ಅದನ್ನು ಸಹಿಸುವುದಿಲ್ಲ. ಇವತ್ತು ನಮ್ಮ ಒಳ್ಳೆಯ ತಂಡ ನಮ್ಮ ಪುತ್ತೂರಿನಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಾಂದರೆ ನಾವು ಒಂದು ಇಷ್ಟು ಬೇಗ ನಾಲ್ನೂರ ಎಪ್ಪತ್ತು ಕಡತಗಳನ್ನು ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾರು ಕೂಡ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಮಾಡದಂಥ ಕೆಲಸವನ್ನು ಇವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅಧಿಕಾರಿಗಳ ಸಹಕಾರದಿಂದ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ಈ ಟೀಮಿಗೆ ಅಸಿಸ್ಟೆಂಟ್ ಕಮಿಷನರ್ ಕೂಡ ಸೇರಿಕೊಂಡಿದ್ದಾರೆ, ತಹಸೀಲ್ದಾರು ಬಾಕಿಯವರ ಜೊತೆ. ಬಹುಶಃ ಮುಂದಿನ ಸಮಯಗಳಲ್ಲಿ ನಮ್ಮ ವೇಗ ಏನಿದೆ, ಈ ಪುತ್ತೂರಿನ ಅಭಿವೃದ್ಧಿಗೆ ನಮ್ಮ ವೇಗ ಏನಿದೆ, ನಮ್ಮ ಕನಸುಗಳೇನಿದೆ, ನಿನ್ನೆ ನಾವು ಅಸಿಸ್ಟೆಂಟ್ ಕಮಿಷನರು ನಾವು ಒಂದು ಒಂದು ಗಂಟೆ ಕೂತ್ಕೊಂಡು ಚರ್ಚೆಯನ್ನು ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ, ಆ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳು ನಮ್ಮ ಜೊತೆ ಸೇರಿಕೊಂಡದ್ರಿಂದ ಆ ವೇಗಕ್ಕೆ ಇನ್ನಷ್ಟು ಶಕ್ತಿ ಕೊಡುವಂಥ ಕೆಲಸ ಬಹುಶಃ ಇಲಾಖೆಗಳಿಂದ ಆಗ್ತಾ ಇದೆ. ಎಲ್ಲ ಕಡೆಯಲ್ಲೂ ನಾವು ಒಂದು ಕನಸನ್ನು ಕಂಡಿದ್ದೀವಿ. ಪುತ್ತೂರಿಗೆ ಇವತ್ತು ನಗರ ಸಭೆಯಲ್ಲಿ ಏನಿದೆ, ಎಲ್ರಿಗೂ ಜನವರಿ ಒಂದರಿಂದ ಮೂರು ತಿಂಗಳ ಒಳಗೆ ಕುಡಿಯುವ ನೀರು ಟ್ವೆಂಟಿ ಫೋರ್ ಅವರ್ಸ್ ಬರುವಂಥದ್ದು ಕೆಲಸಗಳು ಆಗಬೇಕು. ಈಗಲೇ ಅಧಿಕಾರಿಗಳು ಅದರ ಮೇಲೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಮೂರು ತಿಂಗಳೇ ಅವರಿಗೆ ಟ್ರಯಲ್ ಪೀರಿಯಡ್ ಅಂತ ಕೊಟ್ಟಿದ್ವಿ. ನಗರಸಭೆಯಲ್ಲಿ ಎಲ್ರಿಗೂ ಕುಡಿಯುವ ನೀರನ್ನು twenty four hours filtered water ಬರುವಂಥದ್ದಾಗಿದೆ. ಸಾವಿರದ ಹತ್ತು ಕೋಟಿ ರೂಪಾಯಿಯಲ್ಲಿ ಪುತ್ತೂರಿನ ಇತಿಹಾಸದಲ್ಲಿ ಮೊತ್ತಲ ಮೊತ್ತ ಮೊದಲ ಬಾರಿಗೆ ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಮುಂದಿನ ಹದಿನೆಂಟು ತಿಂಗಳಲ್ಲಿ ಇಪ್ಪತ್ತ ನಾಲ್ಕು ಗಂಟೆ ಕೂಡ ಕುಡಿಯುವ ನೀರನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿಯ ಟೆಂಡರ್ ಬಿಡುಗಡೆ ಆಗಿ, ಟೆಂಡರ್ ಆಗಿ ಎಲ್ ಒನ್ ಆಗಿ ಇನ್ನು ಕಾಮಗಾರಿ ಆರಂಭ ಆಗ್ತದೆ. ಆನಂತರ ನಗರದಲ್ಲಿ ನಾವು ಡ್ರೈನೇಜ್ ಸಿಸ್ಟಮನ್ನು ಮಾಡಬೇಕು ಅನ್ನುವ ವಿಚಾರವನ್ನು ಮಾಡಿದ್ದೀವಿ. ಅದಕ್ಕೆ ಸರ್ವೆಗಳು ಕೂಡ ನಡೀತಿದೆ. ಅಭಿವೃದ್ಧಿ ಪರವಾಗಿ ರಸ್ತೆ ಬಾಕಿ ಕೆಲಸಗಳು ನಿರಂತರ ಬೇರೆ ಬೇರೆ ಕಡೆಗಳಲ್ಲಿ ನೀವು ನೋಡಿರ್ಬೋದು, ಆ ಕೆಲಸಗಳು ಆಗ್ತಾ ಇದೆ. ಇದನ್ನು ಪಶುವೈದ್ಯಕೀಯ ಕಾಲೇಜು ನಮ್ಮ ಕೊಯ್ಲದಲ್ಲಿ ಆಗಬೇಕು ಅನ್ನೋ ನಮ್ಮ ಕಲ್ಪನೆ ಇದೆ. ಮೂವತ್ತು ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನವು ಈಗಲೇ ಬಿಡುಗಡೆ ಆಗಿದೆ. ಮೂವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಬರುವ ವರ್ಷಕ್ಕೆ ಸುಮಾರು ಏಳ್ನೂರ ಐವತ್ತಿಂದ ಎಂಟುನೂರು ಪಶು ವೈದ್ಯಕೀಯ ಏನು ಕಳೀತಾರೆ ಅವರು ಕೊಯ್ಲದಲ್ಲಿ ಅವರ ಕಾರ್ಯಾರಂಭವನ್ನು ಮಾಡ್ತಾರೆ. ಇನ್ನೂರ ಹತ್ತು ರೂಪಾಯಿ ಇನ್ನೂರ ಹತ್ತು ಕೋಟಿ ರೂಪಾಯಿಯ ಹೊಸ ಪ್ರಸ್ತಾವನೆಯನ್ನು ಕೂಡ ಸರ್ಕಾರಕ್ಕೆ ಕಳಿಸಿದ್ವಿ. ಯಾಕಂತ ಹೇಳಿದರೆ ಫಸ್ಟ್ ಇಯರ್ ಸ್ಟಾರ್ಟ್ ಆದರೆ ಅವರು ಥರ್ಡ್ ಇಯರ್ ಹೋಗಿ ಫೋರ್ತ್ ಇಯರ್ ಬರುವಾಗ ಅವರಿಗೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗ್ತದೆ, ಹಾಸ್ಟೆಲ್ ಫೆಸಿಲಿಟಿ, ಅದನ್ನು ಕೂಡ ಮುಂದಿನ ಬಜೆಟಲ್ಲಿ ಆಗುವಂಥದ್ದಿದೆ. ಒಟ್ಟು ಕೆ ಎಮ್ ಎಫ್ಗೆ ಕೆ ಎಮ್ ಎಫ್ ಅನ್ನು ನಮ್ಮ ಪುತ್ತೂರಿಗೆ ಬರಬೇಕು. ಹಾಲು ಎಲ್ಲ ನಾವು ಹಾಲು ಉತ್ಪತ್ತಿ ಮಾಡುವುದು ನಾವು ಇಲ್ಲಿಂದ ಹೈಯೆಸ್ಟು ಹಾಲು ಉತ್ಪಾದನೆ ಮಾಡುವಂಥದ್ದು ಇದ್ದರೆ ಅದು Belthangady, number two Puttur, number three Sullia, ಬಾಕಿದು ಬಂಟ್ವಾಳದಿಂದ ಬರ್ತದೆ. ಅದಕ್ಕೆ ಕೆ ಎಮ್ ಎಫ್ ಅನ್ನು ಪುತ್ತೂರಿಗೆ ಬದಲಾವಣೆ ಅಲ್ಲಿಂದ ಶಿಫ್ಟ್ ಮಾಡಿ ನಾವು ಇಲ್ಲಿ ಆರ್ಥಿಕ ಕ್ರೋಢೀಕರಣದ ಜೊತೆಗೆ ಉದ್ಯೋಗ ಕೂಡ ಸೃಷ್ಟಿ ಮಾಡಬೇಕು ಅಂತ ನಮ್ಮ ಕಲ್ಪನೆ ಇದೆ. ಹತ್ತು ಪಾಯಿಂಟ್ ಒಂದು ಎಕರೆ ಜಾಗೆಯನ್ನು ಈಗಲೇ ಸರ್ಕಾರ ಮಂಜೂರು ಮಾಡಿದೆ. ಅಲ್ಲಿ ಬಾಕಿ ಇರುವಂಥ ನಾಲ್ಕು ಎಕರೆ ಜಾಗ ನಮ್ಮ ಪ್ರಸಾದನವರ ಸಂಬಂಧದವರು, ಅವರು ಕೂಡ ಅದಕ್ಕೆ ಕೈ ಜೋಡಿಸಿ ಅವರ ಹತ್ರ ಮಾತುಕತೆಗಳು ಆಗ್ತಾ ಇದೆ. ಆ ನಾಲ್ಕು ಎಕರೆ ಜಾಗೆಯನ್ನು ಖರೀದಿ ಮಾಡಿ ಹದಿನೈದು ಎಕರೆ ಜಾಗದಲ್ಲಿ ಪುತ್ತೂರಿನಲ್ಲಿ ಚಿಕ್ಕಮಡ್ನೂರು ಗ್ರಾಮದಲ್ಲಿ ಎಮ್ ಇದು ನಮ್ಮ ಕೆ ಎಮ್ ಎಫ್ ಇದು ಮೆಗಾ ಪ್ಲಾಂಟ್ ಬರಬೇಕಂತ ನಮ್ಮ ಏನು ಕನಸಿದೆ, ಖಂಡಿತ ಅದು ಕೂಡ ನೆರವೇರ್ತದೆ ಮುಂದಿನ ದಿವಸಗಳಲ್ಲಿ.
ಚೆನ್ನ ಹೊಡೀರಿ
ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ಸಹಸ್ರಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕೂಡ ಆದರೆ ನಮಗೆ ಟೂರಿಸಂ ಸೆಂಟರ್ ಇದು ಆಗಬೇಕು.
ಐತೆ ಬಲ್ಲ ಎಂಚ ಬರೋಜ
ಏನು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಕ್ಕೆ ಎಷ್ಟು ಜನ ಯಾತ್ರಾರ್ಥಿಗಳು ಬರ್ತಾರೆ, ಅವರೆಲ್ಲ ಇಲ್ಲಿಗೆ ಬಂದು ಹೋಗುವಾಗೆ ನಾವು ನಾವು ಅದನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಪುತ್ತೂರನ್ನಾಗಿ ಪರಿವರ್ತನೆ ಮಾಡಬೇಕು.
ರೋಟಿ ಒಂಜಿ ನೈಂಟಿ ಫೋರ್ ಸಿ ಮಲ್ಪುನ ಆಲೆ ಬೆಸ್ಟ್.
ಬಿರ್ಮಲಗುಡ್ಡೆಯನ್ನು ಅಭಿವೃದ್ಧಿ ಮಾಡಬೇಕು. ಇದೆಲ್ಲ ನಮ್ಮ ಕಲ್ಪನೆಗಳಿದೆ. ಪುತ್ತೂರಿಗೆ ಮೆಡಿಕಲ್ ವಿಶ್ವನಾಥನ ವಿಶ್ವನಾಥ ರೈಗಳು ನಮಗೆ ಗೊತ್ತಿದ್ದಾರೆ, ಅವರ ಕನಸಿನ ಕೂಸು ಅದು ಇದೆ.
ನಿನ್ನ ಪುದಾರ್ ಉಂಡೇನಿ ನೈಂಟಿ ಫೋರ್ ಸಿ ಡೇಟ್ ಉಂಡ ನೈಂಟಿ ಫೋರ್ ಸಿ ಡೇಟ್ ನಿನ್ನ ಪುದಾರ್ ಉಂಡ
ನಮಗೆ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋ ವಿಚಾರ ನಮ್ಮೆಲ್ಲರ ಮನಸ್ಸಿನಲ್ಲಿ ಇದೆ. ಅದನ್ನು ಕೂಡ ಪ್ರಸ್ತಾವನೆಯನ್ನು ಈಗಲೇ ನಾವು ಮುಂದುವರಿಸ್ತಾ ಇದ್ದೇವೆ.
ಕೋಣೆಗೆ ವಯಸ್ಸಿಯ ಮೆಡಿಕಲ್ ಕಾಲೇಜ್ ಅಂಡ
ಅದನ್ನು ಏನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕ ಯಾಕಂತ ಹೇಳಿದ್ರೆ ಆದ ಕೂಡಲೇ ಆದ ನಂತರ ಹೇಳೋದು ಉತ್ತಮ.
ಮೆಡಿಕಲ್ ಕಾಲೇಜ್ ಪೆಟ್ಟಿಗೆ ನಾಲ್ಕು ಕೋಟಿ
ಸುಮ್ಮನೆ ಮೊದಲೇ ಹೇಳುವುದಕ್ಕೆ ನಾವು ಸ್ವಲ್ಪ ಮಾಡಿ ಕೆಲಸ ಮಾಡಿ ಅದನ್ನು ಹೇಳೋದು ಒಳ್ಳೆಯದು. ಅದರ ಹಿಂದೆ ನಾವು ಕೆಲಸ ಮಾಡ್ತಾ ಇದ್ದೇವೆ.
ನೀರು ಉಂಡಿಕ್ಲಿ ನೀರು ಉಂಡಾ
ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಬರಬೇಕು ಅಂತ ನಮ್ಮ ಆಸೆ ಇದೆ. ನಮ್ಮ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿದ್ದೀನಿ. ಮುಂದಿನ ದಿವಸಗಳಲ್ಲಿ ನಾವೆಲ್ಲ ನಂಬಿರುವಂಥ ದೇವರು ಆಶೀರ್ವಾದ ಮಾಡಿದರೆ ಖಂಡಿತ ನಲ್ಲಿ ಮೆಡಿಕಲ್ ಕಾಲೇಜು ಕೂಡ ಬರುವಂಥ ಕೆಲಸಗಳು ಆದರೆ ಪುತ್ತೂರಿನ ಅಭಿವೃದ್ಧಿ ಪ್ರಾಮಾಣಿಕತನದಲ್ಲಿ ಆಗ್ತದೆ ಅನ್ನೋ ವಿಚಾರವನ್ನು ಹೇಳುತ್ತಾ, ಇವತ್ತು ನಿಮಗೆಲ್ಲ ಆ ಜಾಗದ ಹಕ್ಕನ್ನು ಕೊಡಬೇಕು.
ಇಲ್ಲಿ ಬೊಲ್ಪು ಈ ಚಳಿಗೆ ಬೊಲ್ಪು ರಾಜರ.
ನಿಮ್ಮ ಜಾಗದ ಹಕ್ಕನ್ನು ಸರ್ಕಾರ ಕೊಡೋದು, ನಮ್ಮ ಜಾಗವನ್ನು ಅಲ್ಲ ಅಂತ ನಾವು ತಿಳ್ಕೊಂಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ಯಾರೆಲ್ಲ ಬಡವರಿದ್ದಾರೆ ಅವರಿಗೆಲ್ಲ ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಯಾವುದೇ ತೊಂದರೆಗಳಿದ್ರೆ ಅದನ್ನು ಮನೆ ಮನೆಗೆ ಕೊಡುವಂಥ ಕೆಲಸಗಳನ್ನು ಮುಂದಿನ ನಾಲ್ಕು ವರ್ಷ ನಮಗೆ ದೇವರು ಏನು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅದನ್ನು ಖಂಡಿತ ಮಾಡಿ ತೀರಿಸ್ತೀನಿ ಅನ್ನೋ ಮಾತನ್ನು ಹೇಳುತ್ತಾ, ಇವತ್ತು ಮಾಡಿದಂಥ ಸೇವೆಗೆ ಕೃತಜ್ಞತಾ ಭಾವನೆ ಕೂಡ ನಿಮ್ಮ ಹತ್ರ ಕೂಡ ಇರಲಿ. ಅಶೋಕ್ ರೈ ಪ್ರಾಮಾಣಿಕತನವಾಗಿ ಎಲ್ಲವನ್ನು ಬಿಟ್ಟು ಈ ಬಡವರ ಸೇವೆಗಾಗಿ ನಿಮ್ಮ ಜೊತೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡಿದ್ದೀನಿ. ನೀವು ಕೂಡ ಅಶೋಕ್ ರೈ ಜೊತೆ ಪ್ರೀತಿಯನ್ನು ಇಡ್ತೀರ ಅನ್ನುವ ನಂಬಿಕೆ ನನ್ನ ಮೇಲೆ ಇದೆ ಅನ್ನುವ ಮಾತನ್ನು ಹೇಳುತ್ತಾ, ಇವತ್ತು ಬಂದು ನೀವೆಲ್ಲ ಸಹಕಾರ ಕೊಟ್ಟಿದ್ದ ನಿಮಗೆ, ನಾವು ಕೊಟ್ಟಂಥ ಸರ್ಕಾರದಿಂದ ಕೊಟ್ಟಂಥ ಈ ಜಾಗ ನಿಮಗೆ ಒಳ್ಳೆಯದಾಗಲಿ, ಅದರಲ್ಲಿ ನೀವು ಅಭಿವೃದ್ಧಿ ಆಗಲಿ, ಬಡವರ ಶ ಕೈಯನ್ನು ಗಟ್ಟಿ ಮಾಡುವಂಥ ಕೆಲಸಕ್ಕೆ ನಾವು ಮುಂದೆ ಹಾಕಿದ ಕೈ ಜೋಡಿಸಿದ್ದೇವೆ. ಇವತ್ತು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ. ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡುವ ಮುಖಾಂತರ ಆ ಮನೆಯ ಶಕ್ತಿಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡಿದೆ. ಕರೆಂಟ್ ಬಿಲ್ಲು ಫ್ರೀ ಯಾರು ಕೊಟ್ಟಿದ್ದಾರೆ? ಕರೆಂಟ್ ಬಿಲ್ಲು ಫ್ರೀ ಯಾರು ಕೊಟ್ಟಿದ್ದಾರೆ? ಐದು ಕೆ ಜಿ ಅಕ್ಕಿಯ ದುಡ್ಡು ನಮ್ಮ ಅಕೌಂಟಿಗೆ ಬರ್ತದೆ. ಬಸ್ಸಿನಲ್ಲಿ ಮಹಿಳೆಯರಿಗೆ ಹೋಗುವಾಗ ಫ್ರೀ ಸಿಗ್ತದೆ.
ಏನೇನು ಸರ್ಕಾರಗಳು ಕೊಟ್ಟಿದೆ. ನಾನು ಎಷ್ಟೋ ಬಡವರ ಹತ್ರ, ಪ್ರಾಯದವರ ಹತ್ರ ಕೇಳ್ತೀನಿ ಹೋಗುವಾಗ, ಕೆಲವರಿಗೆ ಒಂದು ಮೂರು ನಾಲ್ಕು ಪರ್ಸೆಂಟ್ ಜನರಿಗೆ ಬಂದಿಲ್ಲ. ದಯಮಾಡಿ ಇಲ್ಲಿ ಯಾರಾದರೂ ಬರ ಬರದವರಿದ್ದರೆ ನಿಮ್ಮ ನಂಬರನ್ನು ಕೊಟ್ಟು ಹೋಗಿ, ನೀವು ಬೇರೆ ಏನು ಬೇಡ, ನಿಮ್ಮ ಫೋನ್ ನಂಬರನ್ನು ಕೊಟ್ಟು ಹೋಗಿ, ನಿಮ್ಮ ಮನೆಗೆ, ನಿಮ್ಮ ಮನೆಯ ಅಕ್ಕನಿಗೆ, ತಂಗಿಗೆ, ತಾಯಿಗೆ ಅದನ್ನು ಕೊಡಿಸುವಂಥ ಕೆಲಸ ನಾವು ನಿಮ್ಮ ಮನೆಗೆ ಕರೆ ಮಾಡಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಏಳ್ನೂರ ನಲವತ್ತು ಕೋಟಿ ರೂಪಾಯಿ ಸರ್ಕಾರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ವರ್ಷಕ್ಕೆ ಕೊಡ್ತದೆ ಗೃಹಲಕ್ಷ್ಮಿಯಲ್ಲಿ. ಏಳ್ನೂರ ನಲವತ್ತು ಕೋಟಿ. ಈ ಏಳ್ನೂರ ನಲವತ್ತು ಕೋಟಿ ಎಲ್ಲಿಗೆ ಹೋಗ್ತಿತ್ತು? ಇಲ್ಲಾದರೆ ಯಾವುದಾದ್ರೂ ಒಂದು ಸಂಕನ, ಯಾವುದಾದ್ರು ಒಂದು ಬ್ರಿಡ್ಜ, ಯಾವುದಾದ್ರು ಒಂದು ಕಾಂಟ್ರಾಕ್ಟರ್ ಮಾಡಿ ಅದರಲ್ಲಿ ಒಂದು ಪಾಲು ಚಿಕ್ಕ ಒಂದು ಕೆಲಸ ಆಗ್ತಿತ್ತು, ಒಂದು ಪಾಲು ಅಲ್ಲಿರುವಂಥ ಯಾರಾದರೂ ಅದಕ್ಕೆ ಸಂಬಂಧಪಟ್ಟವರು ಅವರು ವ್ಯವಸ್ಥೆ ಮಾಡ್ತಾಯಿದ್ರು, ಒಂದು ದೊಡ್ಡ ಪಾಲು ನನ್ನಂಥ ರಾಜಕಾರಣಿಗಳು ನುಂಗ್ತಾಯಿದ್ರು. ಇವತ್ತು ಅದು ಏಳ್ನೂರ ನಲವತ್ತು ಕೋಟಿ ಬಡವರ ಕೈಗೆ ಸೇರಿದೆ ಅಂತ ಹೇಳಿದ್ರೆ ನನಗೆ ಅತ್ಯಂತ ಸಂತೋಷ ಆಗ್ತದೆ. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಅಭಿನಂದನೆ ಹೇಳುವಂಥ ಒಂದು ಸಮಯ. ತುಂಬ ಮಹಿಳೆಯರ ಹತ್ರ ನಾವು ಕೇಳ್ತೀವಿ, ಅಕ್ಕ ಎರಡು ಸಾವಿರ ರೂಪಾಯಿ ಬಂದರೆ ನಿಮಗೆ ಅದರಿಂದ ಪ್ರಯೋಜನ ಆಗಿದೆಯಾ ಅಂತ ಪ್ರಶ್ನೆಯನ್ನು ಕೇಳುವಾಗ ಹೇಳ್ತಾರೆ. ಅಂದು ಒಬ್ಬ ಒಬ್ಬರು ಪ್ರಾಯದ ಅಮ್ಮ ನನ್ನ ಮೊನ್ನೆ ಹೇಳಿದರು, ನಾನು ಯಾವಾಗಲೂ ನನ್ನ ಮದ್ದಿಗೆ ನನ್ನ ಮಗನ ಹತ್ರ ಕೈ ಜೋಡಿಸಿ ಕೇಳ್ತಾ ಇದ್ದೆ, ಒಂತೆ ದುಡ್ಡು ಕೊರು ಮಗ, ಐನೂರು ರೂಪಾಯಿ ಕೊರು, ಇನ್ನೂರು ರೂಪಾಯಿ ಕೊರು ಅಂತ. ಈಗ ಎರಡು ಸಾವಿರ ರೂಪಾಯಿ ಬರ್ಪು ನನ್ನ ಇಂಕ ದಾಲ ತೊಂದರೆ ಇಜ್ಜಿ, ಎನ್ನ ಮಾಡ್ದಿದ್ದ ಬಿಲ್ಲಿನ ಏನೇ ಮಲ್ಪೆ ಪನ್ಪುನ ವಿಚಾರವನ್ನು ಹೇಳಿದರು. ಎಷ್ಟೋ ತಾಯಿ ಮ ಮಹಿಳೆಯರು ಅವರು ಗ್ಯಾಸ್ಗೆ ದುಡ್ಡು ಕೊಡಲಿಕ್ಕೆ, ಅವರ ಮಗನಿಗೆ ಫೀಸ್ ಕೊಡಲಿಕ್ಕೆ, ಅವ್ರಿಗೇನಾದರೂ ಅರ್ಜೆಂಟು ಬೇಕಿದ್ರೆ ಮನೆಯ ಸಾಮಾನುಗಳನ್ನು ತರಲಿಕ್ಕೆ, ಇಲ್ಲಂತಾದರೆ ಮೆಡಿಕಲ್ ವ್ಯವಸ್ಥೆಗೆ ಇವತ್ತು ಅದೊಂದು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದೆ ಅಂತ ನಾನು ಅನ್ ಅಂದುಕೊಂಡಿದ್ದೀನಿ. ಬಹುಶಃ ನಿಮಗೂ ಕೂಡ ಅದು ಸಹಕಾರ ಆಗಿದೆ. ಗ ಮನೆಯ ಕರೆಂಟ್ ಬಿಲ್ಲು ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಫ್ರೀ ಕೊಡುವಂಥ ಕೆಲಸಗಳಾಗಿದೆ. ಬಸ್ಸಿನಲ್ಲಿ ಮಹಿಳೆಯರಿಗೆ ಯಾವ ಕಂಡಕ್ಟರ್ ಕ್ವಶನ್ ಮಾಡಲಿಕ್ಕಿಲ್ಲ, ಪರ್ಸ್ ತೆಗಿಲಿಕ್ಕಿಲ್ಲ, ಅಲ್ಲಿಂದ ಪರ್ಸ್ ಹಿಡ್ಕೊಳ್ಳುವಂಥ ಕೆಲಸಗಳಿಲ್ಲ. ಮಹಿಳೆ ಅಂತ ಹೇಳಿದ್ರೆ ಸಾಕು. ಈಗ ಇನ್ನು ಗಂಡಸರು ಸಾರಿ ಉಡೋದಿದ್ರೆ ಸಾಕು, ಅಲ್ಲಿವರೆಗೆ ಆಗಿದೆ. ಮೊನ್ನೆ ಒಬ್ರು ಹೇಳಿದ್ರು ನನ್ನ ಹತ್ರ, ಬಸ್ಸಕ್ಕೂ ದುಡ್ಡು ಇಜ್ಜಿಂದ. ಮತ್ತು ನಾನು ಹೇಳಿದೆ, ಭಾರಿ ದೂರ ಪೋಪರ್ನ ಒಂಜಿ ಸೀರೆನ ಚೂಡಿದಾರ ಪಾಡೋಣ ಅಂಚು ಪೋಯ್ತು ನೋಡಿ ಅಂತ. ಹಾಗೆ ಒಳ್ಳೆಯ ಕೆಲಸ. ನಾವು ಇಲ್ಲಿ ಧರ್ಮಸ್ಥಳದಲ್ಲಿ ಅವರು ಹೇಳ್ತಾರೆ, ಬಸ್ಸಿನ ಕಂಡಕ್ಟರ್ಗಳಿಗೆ ಡ್ರೈವರ್ಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲಂತೆ, ಬಂದುಬಿಟ್ಟು ಎಲ್ಲ ಅಲ್ಲಿ ಬರುವವರು ಕೊಡ್ತಾರೆ. ಇದರಲ್ಲಿ ಏನು ಫ್ರೀ ಕೊಟ್ಟ ಕೂಡಲೇ ಏನು ನಮ್ಮ ಆದಾಯ, ದೇಶದ ರಾಜ್ಯದ ಆದಾಯ ಏನು ಕಡಿಮೆ ಆಗಲಿಲ್ಲ. ನೀವು ಚಿಂತನೆ ಮಾಡಿ. ಕೆಲವರು ಹೇಳ್ತಾರೆ ಪೂರಾ ಪುಕ್ಸಟೆ ಕೊಡ್ದು ಅನುದಾನ ಒವುಳ ಇಜ್ಜಿ ಅಂತ. ಎಲ್ಲಿ ಅನುದಾನ ಇಲ್ಲ, ಯಾವುದು ಅನುದಾನ ಇಲ್ಲ. ನೀವು ಪೇಪರಲ್ಲಿ ನೋಡಿದರೆ ನಾವು ಶಿಲಾನ್ಯಾಸ ಮಾಡೋದನ್ನು ನೋಡಿ ಎಷ್ಟು ರೋಡನ್ನು ಮಾಡ್ತೀವಿ. ಇದು ಬರೀ ಏಳು ತಿಂಗಳ ಕಾರ್ಬಾರು.
ಇನ್ನು ನಾಲ್ಕು ವರ್ಷದಲ್ಲಿ ಏನೆಲ್ಲ ಮಾಡ್ತೀವಿ ಅಂತ ನೀವು ನೋಡಿ, ಎಷ್ಟು ಶಿಲಾನ್ಯಾಸಗಳನ್ನು ಮಾಡಿಸ್ತೀವಿ, ಎಷ್ಟು ಅನುದಾನಗಳು ಬರ್ತವೆ ಅಂತ. ನಾವು ಅನುದಾನದಲ್ಲಿ ನಾವು ತಿನ್ನುವುದಿಲ್ಲ, ಒಂದು ರೂಪಾಯಿಯನ್ನು ಯಾರ ಮುಟ್ಟುವುದಿಲ್ಲ. ಯಾರ ಕಾಂಟ್ರಾಕ್ಟರ್ಗಳ ದುಡ್ಡು ನಮಗೆ ಬೇಡ, ಯಾರು ಅದರಲ್ಲಿ ನಮಗೆ ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ. ನಾವು ದುಡ್ಡು ಮಾಡಿದರೆ ನಮ್ಮ ಉದ್ಯಮದಲ್ಲಿ ಮಾಡ್ತೀವಿ. ಅಭಿವೃದ್ಧಿ ಮಾಡಬೇಕು ಅಂತ ನಾವು ಈ ಕ್ಷೇತ್ರಕ್ಕೆ ಬಂದಿರುವಂಥದ್ದು. ಆ ಅಭಿವೃದ್ಧಿಯ ಕೆಲಸವನ್ನು ಮಾಡ್ತೀವಿ. ಎಲ್ಲ ಏನು ಕರೆಂಟ್ ಬಿಲ್ ಫ್ರೀ ಇರುವಂಥದ್ದು, ಬಸ್ಸಿನಲ್ಲಿ ಹೋಗಲಿಕ್ಕೆ ಫ್ರೀ ಇರುವಂಥದ್ದು, ಇದೆಲ್ಲ ಮನೆಯ ಶಕ್ತಿಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡಿದರೆ ಖಂಡಿತ ನೀವು ಅಶೋಕ್ ರೈ ಅವರ ಜೊತೆ ಈ ಈ ಪ್ರೀತಿಯನ್ನು ಏನು ವಿಶ್ವಾಸದಿಂದ ನಾವು ಹೇಳಿದಂಥ ಮಾತನ್ನು ಏನು ಹೇಳಿದ್ದೇವೆ ಅದರ ರೀತಿ ನಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲೂ ಕೂಡ ಯಾವುದೇ ಕೆಲಸಗಳನ್ನು ಅಭಿವೃದ್ಧಿ ಇರಲಿ, ನೈಂಟಿ ಫೋರ್ ಸಿ ಇರಲಿ, ಅಕ್ರಮ-ಸಕ್ರಮ ಇರಲಿ, ಬಡವರಿಗೆ ಯಾವುದು ಯಾವುದು ಕೆಲಸಗಳು ಅವರಿಗೆ ತಲುಪಬೇಕಾ ಆ ದೃಷ್ಟಿಕೋನ ಇಟ್ಕೊಂಡು ಖಂಡಿತ ಪ್ರಾಮಾಣಿಕತನದಿಂದ ಕೆಲಸ ಮಾಡ್ತೇವೆ ಅನ್ನುವ ವಿಚಾರವನ್ನು ಹೇಳುತ್ತಾ, ನೀವು ಕೂಡ ಅಶೋಕ್ ರೈಯ ಮೇಲೆ ವಿಶ್ವಾಸ ಮತ್ತು ಪ್ರೀತಿಯನ್ನು ಇಡುವಂಥ ಕೆಲಸ ಮಾಡಿ ಅನ್ನುವ ವಿಚಾರವನ್ನು ಹೇಳುತ್ತಾ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ವಿಶೇಷವಾಗಿ ನಮ್ಮ ಗೌರವಾನ್ವಿತ ಶಾಸಕರು ಎಷ್ಟು ಒಳ್ಳೆಯಾಗಿ ಅವರು ಎಕ್ಸ್ಪ್ಲೇನ್ ಮಾಡ್ಕೊಂಡಿದ್ದಾರೆ ಈಗ ನಡೆದಿರುವ ಕೆಲಸಗಳು ಇಲ್ಲಿ. ಸೊ ಸ್ವಲ್ಪ ಒಂದು ಚಿಕ್ಕದು ಇಂಟ್ರೊಡಕ್ಷನ್ ಸಾಹೇಬರು ಆಲ್ರೆಡಿ ಕೊಟ್ಟಿದ್ದಾರೆ, ನಾನು ಸ್ವಲ್ಪ ಇನ್ನೂ ಆ್ಯಡ್ ಮಾಡ್ತೀನಿ. ನಾನು ಹುಟ್ಟೋದು ಒಡಿಸ್ಸಾದಲ್ಲಿ, ಆದರೂ ನಮ್ಮ ಬ್ಯಾಂಗ್ಳೂರ್ಗೆ ಕರ್ನಾಟಕಕ್ಕೆ ಶಿಫ್ಟ್ ಆಗಿ ತುಂಬ ಟೈಮ್ ಆಯಿತು ನನಗೆ, ಹತ್ತು ವರ್ಷ ಮೇಲೆ ಆಯಿತು. ನನ್ನ U P S C, I S, I P S ಎಲ್ಲ ಎಕ್ಸಾಮ್ಗೋಸ್ಕರ ಪ್ರಿಪ್ರೇಷನ್ ಕೂಡ ಬ್ಯಾಂಗ್ಳೂರ್ದಲ್ಲಿ ಮಾಡಿದ್ದೆ. ಸೊ ಅದಕ್ಕೆ ಆಯ್ಕೆ ಆದ ನಂತರ ನಮಗೆ ಚಾಯ್ಸ್ ಕೇಳ್ತಾರೆ ಡಿ ಒ ಪಿ ಟಿ ಅವರು ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ, ಎಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ನಿಮಗೆ ಇಚ್ಛೆ ಇದೆ, ಆಸೆ ಇದೆ. ಫಸ್ಟ್ ಚಾಯ್ಸ್ ನಾನು ಕೊಟ್ಟಿದ್ದು ಕರ್ನಾಟಕನೇ. ಸೊ ಮೊದಲೇ I P S ಆಗಿ ನಾನು ಡೆಲ್ಲಿದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ಆಯ್ಕೆ ಆದ ನಂತರ ಕರ್ನಾಟಕ ಸಿಕ್ಕಿತು, ಅದು ನನ್ನ ಭಾಗ್ಯ. ಸೊ ನಾನು ಉತ್ತರ ಕನ್ನಡದಲ್ಲಿ ನಾನು ಪ್ರೊಬೇಷನ್ ಮುಗಿದ್ಕೊಂಡು ಬಂದಿದ್ದೆ. ಅಲ್ಲಿ ಕೂಡ ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು ನಮ್ಮ ಡಿ ಸಿ ಅವರು ಒಂದಿಗೆ ಕೆಲಸ ಮಾಡೋಕ್ಕೆ, ಅವರ ಮಾರ್ಗದರ್ಶನದಲ್ಲಿ. ಇಲ್ಲಿ ಕೂಡ ಅವರು ಡಿ ಸರ್ ಇದ್ದಾರೆ, ಮುಲೈ ಸರ್ ಇದ್ದಾರೆ, ಅವರ ಮಾರ್ಗದರ್ಶನ ಇರುತ್ತೆ ನಮ್ಮ ಹತ್ತಿರ. ಮತ್ತು ನಿನ್ನೆ ಸಾಹೇಬರು ಹೇಳಿದಂಥ ಸಾಹೇಬ್ರೊಂದಿಗೆ ಕೂತ್ಕೊಂಡು ನಾವೇ ಮಾತಾಡಿದ್ವಿ. ಮತ್ತು ನನಗೆ ಏನು ಗೊತ್ತಾಯಿತು ಅಂತ ಹೇಳಿದರೆ, ಸಾಹೇಬರು ಒಂದು ಒಳ್ಳೆಯ ಪ್ಲ್ಯಾನ್ ಇದೆ ಸಾಹೇಬ್ ಸಾಹೇಬ್ರು ಹತ್ತಿರ ನಮ್ಮ ಏರಿಯಾಗೋಸ್ಕರ, ಪುತ್ತೂರು ಹೆಡ್ ಕ್ವಾರ್ಟರ್ ಆಗಲಿ ಮತ್ತು ಇಡೀ ಸಬ್ ಡಿವಿಷನ್ಗೋಸ್ಕರ ಒಳ್ಳೆಯ ಪ್ಲ್ಯಾನ್ ಇದೆ, ಒಂದು ದೂರದೃಷ್ಟಿ ಇದೆ. ಸೊ ಸಾಹೇಬ್ರು ಒಂದಿಗೆ ಮತ್ತು ನಿಮ್ಮ ಎಲ್ಲರೊಂದಿಗೆ ಕೈ ಜೋಡಿಸಿ ನಾವೇ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಮಾಡ್ತಾ ಇರ್ತೀವಿ. ಅದು ಭರವಸೆ ನಾನು ನಾನು ಕೊಡ್ತೀನಿ. ಮತ್ತು ಎಲ್ಲ ಪಬ್ಲಿಕ್ ಆಫೀಸ್ಗಳಲ್ಲಿ, ವಿಶೇಷವಾಗಿ ಕಂದಾಯ ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ನಾನು ನಮ್ಮ ನನ್ನ ಪರ್ಸ್ನಲ್ ನಂಬರ್ ಹಾಕ್ತೀನಿ. ತಮಗೆ ಏನಾದರೂ ತೊಂದರೆ ಇದ್ದರೆ ಕಾಲ್ ಮಾಡಿ, ಯಾವಾಗಲೇ ಕಾಲ್ ಮಾಡಿ, ಓಕೆ. ಆದ ನಂತರ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಇಲ್ಲಿ ನಾನು ನೋಡಿದ ಸಭೆಯಲ್ಲಿ ಸಭೆಗಳಲ್ಲಿ ನಾನು ನೋಡಿದ್ದೆ, ನಮ್ಮ ಹತ್ರ ಒಂದು ಒಳ್ಳೆಯ ಟೀಮ್ ಇದೆ. ಸಾಹೇಬರು ಕೂಡ ಹೇಳಿದರು, we have a good team. ಆದರೂ ಸರ್ಕಾರಿ ಕೆಲಸದಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಏನಾದರೂ ಒಂದು ಹೆಚ್ಚು ಏನೋ ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಹೆಚ್ಚಿದ್ರೆ ತೊಂದರೆ ಇಲ್ಲ, ಪರವಾಗಿಲ್ಲ. ಏನಾದರೂ ಸರ್ವಿಸ್ ಕಡಿಮೆ ಆದರೆ ತಾವು ಕಾಲ್ ಮಾಡಿ.
ಅದು ನಾವೇ ಸರಿಪಡಿಸ್ತೀವಿ. ನಮಗೆ ಏನಾದರೂ ಹೆಲ್ಪ್ ಬೇಕಾದರೆ ನಾವೇ ಶಾಸಕರಿಗೆ ಹೇಳ್ತೀವಿ, ಸ್ವಲ್ಪ ಅವರ ಮಾರ್ಗದರ್ಶನ ಆಶೀರ್ವಾದ ನಾವೇ ರಿಕ್ವೆಸ್ಟ್ ಮಾಡ್ತೀವಿ. ಬಟ್ ಜನರಿಗೆ ಸಾಹೇಬರು ಹೇಳಿದಂಥ ಮಹಾತ್ಮ ಗಾಂಧಿ ಕೂಡ ಹೇಳಿದರು. ನನಗೆ ಇಂಟರ್ವ್ಯೂದಲ್ಲಿ ಒಂದು ಪ್ರಶ್ನೆ ಕೇಳಿದರು ನಮ್ಮ ಬೋರ್ಡ್ದಲ್ಲಿ, ಒಂದು ಕೊಟೇಶನ್ ಇದೆ, ಮಹಾತ್ಮ ಗಾಂಧಿ ಅವರದ್ದು ಒಂದು ಮಾತಿದೆ, ಸರ್ಕಾರದ ಸಂಪನ್ಮೂಲ ಮತ್ತು ಸರ್ವಿಸಸ್ ಸೇವೆಗಳಲ್ಲಿ ಪ್ರಥಮ ಹಕ್ಕು ಯಾರ್ದು? ಮೊದಲಿನ ಹಕ್ಕು ಬಡವರರ. ಅದು ಯಾವಾಗಲೇ ನಮಗೆ ಮರೆತು ಹೋಗಬಾರದು. ಸೊ ವಿತ್ that principal, ಅದೇ ತತ್ವಗಳಿಗೆ ಸ್ವಲ್ಪ ನೆನಪು ಇಟ್ಕೊಂಡು ನಾವೇ ಕೆಲಸ ಮಾಡ್ತಾ ಇರ್ತೀವಿ. ಮತ್ತು ತಮ್ಮ ಎಲ್ಲರಿಗೂ ನನ್ನ ಒಂದೇ ರಿಕ್ವೆಸ್ಟ್, ನಮ್ಮೊಂದಿಗೆ ಸ್ವಲ್ಪ ತಮ್ಮ ಸಹಕಾರ ಇರಲಿ, ತಮ್ಮೆಲ್ಲರದು ಆಶೀರ್ವಾದ ಇರಲಿ, ಮಾರ್ಗದರ್ಶನ ಇರಲಿ. ಮತ್ತು ಎಷ್ಟು ಹೇಳಿ ತಮ್ಮೆಲ್ಲರಿಗೆ ನಮನಗಳೊಂದಿಗೆ ಮತ್ತು ರೆಸ್ಪೆಕ್ಟೆಡ್ ಗೌರವಾನ್ವಿತ ಶಾಸಕರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ನನಗೆ ಇದು ಸಭೆಗೆ ಕರೆದಕ್ಕೋಸ್ಕರ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು ಇದು ಕೆಲಸ ನೋಡೋಕ್ಕೆ ಮತ್ತು ತಮ್ಮೆಲ್ಲರೊಂದಿಗೆ ಒಂದು ಸತಿ ಮಾತಾಡೋಕ್ಕೆ. ಸೊ ಅಷ್ಟು ಹೇಳಿ ನಾನು ನನ್ನ ಭಾಷಣಕ್ಕೆ ಮುಗಿಸ್ಕೊಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.